ಹಾಗೆ ಇನ್ನು ಸರ್, ನಾವು ಆನೆಗಳ ಬಗ್ಗೆ ಮಾತಾಡ್ತಾ ಇದ್ದಾಗ ಬಹಳ ಹೆಚ್ಚು ಜನರಿಗೆ ಪ್ರೀತಿಯನ್ನು ಅಥವಾ ಜನರು ತುಂಬ ಓ ಇದು ನಮ್ಮ ಆನೆಯಪ್ಪ ಅನ್ನುವಂಥ ಭಾವನೆ ಹುಟ್ಟಿಸಿದ್ದು ಬಲರಾಮ ಆನೆ. ಅದು ಒಂಥರ ಯಾವ ಥರ ಅಂದರೆ ಎಲ್ಲ ಮಕ್ಕಳಿಂದನೂ ಇಷ್ಟ ಆಗುವಂಥ ಒಂದು ಸ್ವಭಾವವನ್ನು ಒಳಗೊಂಡಂಥ ಆನೆ. ಈ ಬಲರಾಮನನ್ನು ನೀವು ಎಷ್ಟು ಹತ್ರದಿಂದ ನೋಡಿದ್ದೀರಾ ಮತ್ತು ಆ ಆನೆ ಬಗ್ಗೆ ನಿಮ್ಗೆ ಏನೆಲ್ಲ ವಿಚಾರಗಳು ತಿಳಿದಿದೆ ಸರ್?
ಖಂಡಿತ ಕರ್ನಾಟಕದ ಏನು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಗಜಪಡೆಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಒಂದೊಂದು ಆನೆಯು ನಾವೇನು ಕರಿತೀವಿ, ಮುತ್ತು ರತ್ನ ಹವಳ ಅಂತ ಕರಿತೀವಲ್ಲ, ಆ ಥರ ಪಾತ್ರವನ್ನು ಹೊಂದಿರತಕ್ಕಂಥ ಆನೆಗಳೇ.
ಹ್ಞೂ ಹ್ಞೂ ಹ್ಞೂ
ಪ್ರಮುಖವಾಗಿ ಬಲರಾಮ ಅತಿ ಹೆಚ್ಚು ಜನರ ಹೃದಯವನ್ನು ಗೆದ್ದಿರ್ತಕ್ಕಂಥದ್ದು.
ಹ್ಞೂ ಗೆದ್ದಂಥ ಆನೆ ಇಲ್ಲದೇ ಇದ್ದಂಥ ಕಾಲದಲ್ಲೂ.
ಯಾವಾಗ ಸೋಷಿಯಲ್ ಮೀಡಿಯಾ ಇಲ್ಲದೇ ಇರೋಂಥ ಸಂದರ್ಭದಲ್ಲಿ.
ಹೌದು.
ಈಗ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಒಂದೊಂದು ಆನೆನ ಒಂದೊಂದು ಅಭಿಮಾನಿಗಳು ಉಟ್ಕೊಂಡು ಅದನ್ನು ಫ್ರೇಮ್ ಮಾಡಿ.
ಹಾಂ, ಅವರು ಅದನ್ನೊಂಥರ ಬೇರೆ ಥರ ಫ್ರೇಮ್ ಮಾಡ್ತಾರೆ. ಓಕೆ, ಈ ಆನೆ ಈ ಥರ, ಈ ಆನೆ ಈ ಥರ ಅಂತ ಫ್ರೇಮ್ ಮಾಡ್ತಾರೆ.
ಎಸ್, ಆದರೆ ನಮ್ಮ ಏನು ಬಲರಾಮ ಇದ್ದಾನಲ್ಲ, ಬಲರಾಮ ಅತ್ಯಂತ ಸೌಮ್ಯ ಸ್ವಭಾವಿ.
ಹಾಂ ಹ್ಞೂ
1987ನೇ ಇಸ್ವಿನಲ್ಲಿ ಈ ಕೊಡಗು ಜಿಲ್ಲೆಯ ಕಟ್ಟೆಪುರನ ಬಳಿ ಕೆಡ್ಡ ಆಪರೇಷನ್ನಲ್ಲಿ ಬಲರಾಮ ಸೆರೆ ಸಿಗ್ತಾನೆ.
ಹ್ಞೂ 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 ಹ್ಞೂ
ಕೆಡ್ಡ ಆಪರೇಷನ್ ಅಲ್ಲ, ಅರವಳಿಕೆ ಇರಬೇಕು ಅನಿಸುತ್ತೆ.
ಅರವಳಿಕೆ, ಹೌದು.
ಎಸ್, ಅರವಳಿಕೆ
ಚಟಿಯಪ್ಪ ಡಾಕ್ಟರ್ ಎಲ್ಲ ಹೋಗಿ ಅರವಳಿಕೆ ಮೂಲಕ ಅದನ್ನು ಹಿಡಿಲಿ ಆಗುತ್ತೆ.
TTF ಡಾಕ್ಟರ್ ಅದನ್ನು ಓಕೆ ಸೆರೆ ಹಿಡಿದಿರ್ತಕ್ಕಂಥ ಆನೆ.
ಹಾಂ
ಈ ಆನೆ 1998ರವರೆಗೆ ಸಾಲಾನೆಯಾಗಿ ಪಾಲ್ಗೊಂಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
1998ರಲ್ಲಿ ನಮ್ಮ ದ್ರೋಣ ಅಕಾಲಿಕ ನಿಧನ ಆಗ್ತಾನೆ.
ಹೌದು.
ಅಂಬಾರಿಯನ್ನು ಹೊರ್ತಾ ಇರತಕ್ಕಂಥ ದ್ರೋಣ
ಹಾಂ
ಕಡಿದ ಸೊಪ್ಪನ್ನು, ಮಾವಿನ ಇದು ನಮ್ಮ ಆಲದ ಸೊಪ್ಪನ್ನು ಒಬ್ಬರು ಮಾವುತರು ಅದಕ್ಕೆ ಕಡಿತಿರ್ತಾರೆ.
ಹ್ಞೂ
ಆ ಕಡಿದಂಥ ರೆಂಬೆ ಎಲೆಕ್ಟ್ರಿಕ್ ವೈರ್ ಮೇಲೆ ಬೀಳುತ್ತೆ.
ಹ್ಞೂ ಹ್ಞೂ
ದ್ರೋಣ ಏನು ಮಾಡ್ತಾನೆ, ಈ ಯಾವುದು ಮಾವುತನೇ ನನಗೆ ಈ ಸೊಪ್ಪನ್ನು ಕೊಟ್ಟ ಅಂತ ಹೇಳಿ ಅದನ್ನು ಸೊಂಡಿಲ್ ಹಾಕಿ ಎಲೆಕ್ಟ್ರಿಕ್ ವೈರ್ ಮೇಲೆ ಇದ್ದಿದ್ದನ್ನ ಎಳೆಯುತ್ತೆ.
ಕೊಟ್ಟಿದ್ದಾನೆ ಅಂತ ಹೇಳಿ. ಹಾಂ ಹಾಂ
ಎಳೆದಂಥ ಸಂದರ್ಭದಲ್ಲಿ ಅದು ಆಕಸ್ಮಿಕವಾಗಿ ಎಲೆಕ್ಟ್ರಿಕ್ ಶಾಕಾಗಿ ಮೃತಪಟ್ಟಿರುತ್ತೆ.
ಹ್ಞೂ
ಆ ಸಮಯದಲ್ಲಿ ಅಂಬಾರಿ ಬರುವಂಥ ಪಾತ್ರ ಬಂದಿದ್ದು ನಮ್ಮ ಬಲರಾಮನಿಗೆ.
ಬಲರಾಮನಿಗೆ. ಓಕೆ.
ಬಲರಾಮನಿಗೆ ಒಂದು ಕಣ್ಣು ಈ ಮರದ ಕೊಂಬೆ ಟಚ್ ಆಗಿ ಅದಕ್ಕೆ ದೃಷ್ಟಿ ಕಳ್ಕೊಂಡ್ಬಿಟ್ಟಿತ್ತು.
ಹ್ಞೂ ಹಾಂ
ಬಲ ಕಣ್ಣು ಅನ್ಸುತ್ತೆ.
ಓಕೆ
ಹಾಗಾಗಿ ಬಲಭಾಗದಲ್ಲಿ ಯಾರನ್ನೂ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ.
ಓಕೆ. ಹಾಂ
ಆಯಿತಾ, ಬಲಭಾಗದಲ್ಲಿ ಬಲ ಕಣ್ಣು ಯಾವಾಗಲೂ ಕಾಣ್ತಿರೋದಲ್ವಲ್ಲ, ಯಾರೋ ಬಂದರು ಅಂದ್ಬಿಟ್ಟು ಏನಾದರೂ ತಾಗಿಸ್ಬತ್ತೆ ಅಂತ ಹೇಳಿ ಕಾಣ್ತಿರ್ಲಿಲ್ಲ, ಸ್ವಲ್ಪ ಮಂಜಿತ್ತು.
ಹಾಂ ಬಿಟ್ರೆ ಓಡಿದ್ರೆ ಅಂತ. ಹ್ಞೂ
1998ರಲ್ಲಿ ಯಾವಾಗ ದ್ರೋಣ ತೀರ್ಕೊಂತಾನೋ ಆಗ ಬಲರಾಮನ್ಗೆ ಪ್ರಮೋಷನ್ ಸಿಕ್ಕುತ್ತೆ,
ಹ್ಞೂ ಓಕೆ, ಸಾಲಾನೆಯಿಂದ ಅಂಬಾರಿ ಆನೆ ಆಗಲಿಕ್ಕೆ ಅವಕಾಶ ಸಿಗುತ್ತೆ,
ಅಂಬಾರಿ ಆನೆಗೆ ಪ್ರಮೋಷನ್ ಸಿಕ್ಕುತ್ತೆ. ಒಟ್ಟು ಸತತ 13 ಬಾರಿ ಅಂಬಾರಿಯನ್ನು ಒತ್ತಿರ್ತಕ್ಕಂಥದ್ದು.
ಅಂಬಾರಿಯನ್ನು ಹೊರುವಂಥದ್ದು. ಹಾಂ
ಇನ್ನು ನಾವು ಈ ಅಂಬಾರಿ ಹೊತ್ತಂಥ ಆನೆಗಳ ಪರಂಪರೆಯನ್ನು ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಬಲರಾಮನವರೆಗೆ ಅತಿ ಹೆಚ್ಚು ಶ್ರಮ ಪಟ್ಟಿದ್ದು ಬಲರಾಮನವರೆಗೆ ಮಾತ್ರ.
ಹ್ಞೂ ಓಕೆ.
ಉಳಿದ ಆನೆಗಳು ಈಗ ಒಂದು ಬಲರಾಮನ ನಂತರ ಅರ್ಜುನ ಎಲ್ಲ ಬಂತಲ್ಲ, ಅಲ್ಲಿ ಅಂಬಾರಿ ಕಟ್ಟುವ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಮಾರ್ಪಾಡಾಯಿತು 2011ರಿಂದ.
ಹ್ಞೂ ಹ್ಞೂ ಬದಲಾವಣೆ. ಹ್ಞೂ
ಏನು ಅತಿ ಹೆಚ್ಚು ಶ್ರಮ ಅಂತೇಳಿದ್ರೆ 1998ರಿಂದ 2011ನೇ ಇಸ್ವಿವರೆಗೆ ಬಲರಾಮ ಸತತ 13 ಬಾರಿ ಅರಮನೆಯಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೆ 1 ಗಂಟೆ 20 ನಿಮಿಷ ಅಥವಾ 1.5 ಟೈಮ್ನಲ್ಲಿ ಇಷ್ಟೇ ಅವಧಿನಲ್ಲಿ ಆ ಅಂಬಾರಿನ ಹೊತ್ಕೊಂಡೋಗ್ತದ.
ಹ್ಞೂ ಹ್ಞೂ ಮೈದಾನ ತನಕ ಅವಧಿಯಲ್ಲಿ.
ಅದೆಲ್ಲ ಪ್ರಮುಖವಾಗಿ ಆಗ 2011ರವರೆಗೆ ಏನಿತ್ತು ಅಂತಂದರೆ ಇಲ್ಲಿ ಒಂದು 12 ಗಂಟೆಗೆ ಕರ್ಕೊಂಡೋಗಿ ಅಂಬಾರಿ ಕಟ್ಬಿಡ್ತಾಯಿದ್ರು ಅಲ್ಲಿ.
ಹ್ಞೂ
ಪುಷ್ಪಾರ್ಚನೆ 4 ಗಂಟೆ ಅಂತ ಇದ್ರೆ 1 ಗಂಟೆಯಿಂದ 4 ಗಂಟೆವರೆಗೆ ಒಂದೇ ಜಾಗದಲ್ಲಿ ನಿಂತ್ಕೋತಾ ಇದ್ದ, ಒತ್ಕೊಂಡು.
4 ಗಂಟೆ ತನಕ ಅದು ಅಂಬಾರಿಯನ್ನು ಹೊತ್ತು.
ಎಸ್, ಒತ್ಕೊಂಡೇ ನಿಂತ್ಕೋತಾ ಇದ್ದ.
ಸೊ ಆಲ್ಮೋಸ್ಟ್ 750 kg ಅಂಬಾರಿ, ಸರಿಸುಮಾರು ಬೇರೆದೆಲ್ಲ ಸೇರಿ ಹತ್ತತ್ರ 1000 ತನಕ.
1100 kg ಬರುತ್ತದೆ.
ಹಾಂ
ಗಾದಿ, ನಮ್ದ, ಚೌಲ ಅದೇನೇನೋ ಎಲ್ಲವೂ ಆಭರಣ ಎಲ್ಲ ಸೇರಿ 1100 kgವರೆಗೆ ಬರ್ತದೆ.
ಹ್ಞೂ ಹ್ಞೂ
ಮಧ್ಯಾಹ್ನ ಒಂದು 12 ಗಂಟೆಯಿಂದ ಒಂದು ಪುಷ್ಪಾರ್ಚನೆ ಒಮ್ಮೊಮ್ಮೆ 4 ಗಂಟೆ ಆಗ್ತಾಯಿತ್ತು, 3 ಗಂಟೆ ಆಗ್ತಾಯಿತ್ತು.
ಹ್ಞೂ
ಇಷ್ಟೂ ಅವಧಿವರೆಗೆ ಒಂದೇ ಸ್ಥಳದಲ್ಲಿ ನಿಂತ್ಕೊತಾ ಇದ್ದ.
ಹ್ಞೂ
ತುಂಬ ಭಾರ ಆಗ್ತಿತ್ತು ಅವನಿಗೆ. ಅಂದರೆ ಅದು ಎಲ್ಲೂ ಹೇಳ್ಕೊಂಡ್ರಿ, ಇದು ನಮಗೆ ಇದು ಈಗ ಮೂಕ ಪ್ರಾಣಿ ಹೇಳಲಿಕ್ಕಾಗುತ್ತಾ, ಹೇಳ್ಕೊತಾ ಇರಲಿಲ್ಲ.
ಹ್ಞೂ ಹ್ಞೂ
2011ರಲ್ಲಿ ಈ ಪದ್ಧತಿ ಬದಲಾಯಿತು.
ಬದಲಾವಣೆ ಆಯಿತು.
ಏನು ಬದಲಾವಣೆ ಆಯಿತು ಅಂತಂದರೆ, ನಾವು ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ ಮುಂಭಾಗ
ಹಾಂ
ನಂದಿ ಪೂಜೆ ಮಾಡ್ತೀವಲ್ಲ, ನಂದಿ ಪೂಜೆ ಮಾಡಿ ಮೆರವಣಿಗೆ ಎಲ್ಲ ಟ್ಯಾಬ್ಲೋ ಅವೆಲ್ಲ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಆ ಹೋದದ ನಂತರ ಇದಕ್ಕದಕ್ಕೂ ಟೈಮ್ ವ್ಯತ್ಯಾಸ ಮಾಡ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಅಂದ್ಕೊಂಡು ಇಂಥ ಟೈಮ್ನಲ್ಲಿ ಆ ಅಂಬಾರಿಯನ್ನು ಕಟ್ಟಿದ್ರೆ ಅದು ಮುಂದಕ್ಕೆ ಕೊಂಡೊಯ್ಕೊಂಡು ಹೋಗ್ಬೋದು ಅಂತ ಹೇಳಿ ಪದ್ಧತಿಯನ್ನು ಚೇಂಜ್ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ ಓಕೆ.
ಸೊ ಹಾಗಾಗಿ ಏನು ಅರ್ಜುನನ ನಂತರ ಬಂದಂಥ ಆನೆಗಳು ಸುಮಾರು ಒಂದು ಪುಷ್ಪಾರ್ಚನೆಗೆ ಮುಹೂರ್ತಕ್ಕೆ 1 ಗಂಟೆ ಐತೆ ಅನ್ನಂಗೆ ಇದು ಅಂಬಾರಿಯನ್ನು ಕಟ್ಟುವಂಥ ಪದ್ಧತಿ ಇತ್ತು.
ಹಾಂ ಹ್ಞೂ
ಸೊ ಹಾಗಾಗಿ ಇದು ಬಲರಾಮ ಸಾಕಷ್ಟು ಅತಿ ಹೆಚ್ಚು ಪರಿಶ್ರಮ ಪಟ್ಟಂಥ ಆನೆಗಳಲ್ಲಿ ಬಲರಾಮ, ದ್ರೋಣ ಮತ್ತು ಈ ಹಿಂದಿನ ಆನೆಗಳು ಅಂತ ಹೇಳ್ಬೋದು.
ಹ್ಞೂ ಓಕೆ. ಯಾಕೆ ಸರ್ ಬಲರಾಮ ಅದು ತುಂಬ ಅತಿಯಾದ ಸೌಮ್ಯ ಸ್ವಭಾವ ಅನ್ನೋದಕ್ಕೆ ಎಲ್ರಿಗೂ ತುಂಬ ಹತ್ರವಾಯಿತಾ? ಅಥವಾ ನೀವೀಗ ಹೇಳ್ದ ಹಾಗೆ ಅವತ್ತು ಸೋಷಿಯಲ್ ಮೀಡಿಯಾ ಇಲ್ಲದಿದ್ದರೂ ಕೂಡ ಬಲರಾಮನ ಹೆಸರು ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಅಚ್ಚಳಿಯದಂತೆ ಉಳಿಯೋ ಹಾಗೆ ಮಾಡಿದ್ದು, ಅದು ಯಾವ ಒಂದು ಬಲರಾಮನ ಒಂದು ಬೆಸ್ಟ್ ಕ್ವಾಲಿಟಿ ಅಥವಾ ಏನು ಯಾವ ವಿಚಾರಕ್ಕಾಗಿ ಅದು ಅಷ್ಟು ಜನರ ಮನಸ್ಸನ್ನು ಮುಟ್ಲಿಕ್ಕೆ ಸಾಧ್ಯವಾಯಿತು?
ಖಂಡಿತ ಇದು ಏನಂತಂದರೆ ಹೆಸರಿಗೆ ತಕ್ಕಂತೆ ಬಲ ರಾಮ.
ಹ್ಞೂ
ದಷ್ಟಪುಷ್ಟವಾಗಿತ್ತ ಆನೆ.
ಹಾಂ
ಆದರೆ ಒಂದು ಕಣ್ಣಿನ ಒಂದು ದೃಷ್ಟಿದೋಷ ಒಂದು ಬಿಟ್ಟರೆ ಅತ್ಯುತ್ತಮವಾದಂಥ ಆನೆ.
ಹಾಂ ಬಟ್ ಅದನ್ನು ಕೂಡ ಲೋಪದೋಷ ಅಂತ ಹೇಳೋಕ್ಕೆ ಆಗದೆ ಇರೋ ಮಟ್ಟಿಗೆ ಅವನು.
ಅದರದ ಮೈಕಟ್ಟು ಅಲ್ಲ, ಅದೇ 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 ಅದು ಒಂದು ನ್ಯೂನ್ಯತೆಯನ್ನು ಹೊರತುಪಡಿಸಿದ್ರೆ ಇನ್ನು ಅತ್ಯದ್ಭುತವಾದಂಥ ಆನೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದ್ರದ್ದು ಗುಣ, ಲಕ್ಷಣ, ದಂತ, ಆಮೇಲೆ ಮೈಕಟ್ಟು, ಸಮತಟ್ಟಾದ ಬೆನ್ನು, ಓಕೆ, ಗಾಂಭೀರ್ಯದ ನಡೆ, ಆಯಿತಾ?
ಓಕೆ, ಹಾಂ ನಡೆ, ಹಾಂ
ಇವೆಲ್ಲವೂ ಕೂಡ ಬಲರಾಮನಿಗೆ ಒಂಥರ ಅಂಬಾರಿ ಆನೆಗೆ ಏಳಿ ಮಾಡಿಸಿದಂಥ ಗುಣ ಇತ್ತು, ಆಯಿತಾ?
ಅಬ್ಬಾ, ಹಾಂ ಹಾಂ
ಅಷ್ಟು ದೈತ್ಯಕಾರದ ಆನೆಯಾಗಿದ್ದರೂ ಸಹ ಸೌಮ್ಯ ಸ್ವಭಾವ.
ಹಾಂ
ಒಂದು ಚಿಕ್ಕ ಮಗು ಹತ್ರ ಹೋದ್ರೂ ಏನು ಮಾಡ್ತಿರ್ಲಿಲ್ಲ.
ಹೌದು, ನಾವೆಲ್ಲ ಕೇಳಿದ್ದೀವಿ.
ಅಪರಿಚಿತ ಮಗು. ಈಗ ಸಾಕಷ್ಟು ಸಮಯದಲ್ಲಿ ಈ ಅರಮನೆಗೆ ಬಂದಂಥ ಪ್ರವಾಸಿಗರು ಈ ದಸರಾ ಆನೆಗಳನ್ನ ನೋಡಲಿಕ್ಕೆ ಇಚ್ಛೆ ಪಡೋದು, ಮುಗಿಬೀಳೋದು ಕಾಮನ್.
ಹ್ಞೂ ಹ್ಞೂ ಹೌದು
ಇವತ್ತು ಇತ್ತೀಚಿನ ವರ್ಷಗಳಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೆ ತಕ್ಕಂತೆ ಭದ್ರತೆ ಕೂಡ ಜಾಸ್ತಿ ಆಗಿದೆ.
ಹೌದು. ಹ್ಞೂ
ಆ ದಿನಗಳಲ್ಲಿ ಬಲರಾಮನ ಅವಧಿನಲ್ಲಿ ಜನ ಬರ್ತಾಯಿದ್ರು ಹೋಗ್ತಾಯಿದ್ರು, ಬರ್ತಾಯಿದ್ರು ಹೋಗ್ತಾಯಿದ್ರು.
ಹ್ಞೂ
ಆವಾಗ ಇಷ್ಟೊಂದು ಬಿಗಿ ಭದ್ರತೆ ಇರಲಿಲ್ಲ.
ಹ್ಞೂ
ಗಜಪಡೆಗೆ ಸಂಬಂಧಿಸಿದಂತೆ ಗಜಪಡೆ ನೋಡಲಿಕ್ಕೆ ಹೋದಂಥ ಸಮಯದಲ್ಲಿ ಸಾಕಷ್ಟು ಜನ.
ಹ್ಞೂ
ಮತ್ತು ಇನ್ನೊಂದು ಪ್ರಮುಖ ಅಂಶ ಅಂತಂದರೆ ದಸರಾ ಕಾರ್ಯಕ್ರಮಗಳು ಹರಿದು ಹಂಚಿಕೆ ಆಗ್ತಿರ್ಲಿಲ್ಲ ಎಲ್ಲ ಕಡೆ.
ಹಾಂ ಓಕೆ, ಎಲ್ಲೋ ಒಂದು ನಾಲ್ಕೈದು ಕಡೆ ಮಾತ್ರ, ಒಂದು ಕಡೆ ಆಗುತ್ತೆ, ಯುವ ಸಂಭ್ರಮ ಮತ್ತೊಂದು ಕಡೆ ಆಗುತ್ತೆ.
ಎಲ್ಲ ಈಗ ಯುವ ದಸರಾ, ಆಹಾರ ಮೇಳ ಯಾವುದು ಆಗ ಇಲ್ಲದೇ ಇರೋ ಸಂದರ್ಭದಲ್ಲಿ ಮೇನ್ ಕಾರ್ಯಕ್ರಮ ಬಂದು ಅರಮನೆ ಮುಂಭಾಗ ಸಂಗೀತ ಕಾರ್ಯಕ್ರಮ ಆಯಿತು.
ಹಾಂ ಹಾಂ ಹಾಂ
ಆಲ್ಮೋಸ್ಟ್ ಮೈಸೂರಿಗರೆಲ್ಲರೂ ಆ ಕಾಲದಲ್ಲಿ ತಮ್ಮ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ನಡೆಯತಕ್ಕಂಥ ಕಲ್ಚರಲ್ ಇವೆಂಟ್, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಪ್ರಸಿದ್ಧ ಗಾಯಕರನ್ನ ಕರೆದು ಸಂಗೀತ ಕಚೇರಿ ಕೊಡಿಸುವಂಥದ್ದು ಈಗಲೂ ಇದೆ, ಆಗಲೂ ಇದೆ.
ಹಾಂ ಹ್ಞೂ
ಆವಾಗ ಇನ್ನೂ ವೈಭವವಾಗಿ ನಡೀತಾ ಇತ್ತು.
ಹ್ಞೂ
ಎಲ್ಲ ನೋಡಲಿಕ್ಕೆ ಬಂದಂಥ ಪ್ರವಾಸಿಗರು ತಮ್ಮ ಮಕ್ಕಳನ್ನ ಗಜಪಡೆಯನ್ನು ತೋರಿಸ್ತಾ ಇದ್ರು.
ಹ್ಞೂ
ಆಗ ಬಲರಾಮ ಯಾರ ಮೇಲೂ ಮುಂಗೋಪ ಮಾಡಿಕೊಂಡೇ ಆಗಲಿ ಅಥವಾ ಯಾವುದೇ ದುರ್ವರ್ತನೆ ಇದುವರೆಗೆ ನಮ್ಮ ಯಾವ ಆನೆಗಳು ತೋರಿಲ್ಲ, ಅದು ಕೂಡ ತೋರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಆ ದೃಷ್ಟಿಕೋನದಿಂದ ಬಲರಾಮ ಬೆಸ್ಟ್ ಆನೆ ಅಂತ ಹೇಳ್ಬೋದು.
ಅಂತ ಹೇಳ್ಬೋದು. ಹಾಗೆ ಅದ್ರ ಜೊತೆ ಅದಕ್ಕಿದ್ದಂಥ ಎಲ್ಲ ಬೇರೆ ಬೇರೆ ಕ್ವಾಲಿಟೀಸ್, ನೀವು ಹೇಳ್ದಂಗೆ ಮುಖ ಲಕ್ಷಣ, ಅದರ ಸಮತಟ್ಟಾದಂಥ ಬೆನ್ನು ಎಲ್ಲವೂ ನೋಡಿದಾಗ ಒಂದು ಈಗ ನಾವು ಒಂದು ಅನ್ಕೋತೀವಲ್ಲ, ಓಕೆ ಈ ವ್ಯಕ್ತಿ ಈ ಒಂದು ಕಾರ್ಯಕ್ಕೆ ಸೂಕ್ತವಾದಂಥ, ಅಂದರೆ ಈಗ ನಾವು ಒಂದು ಪೊಲಿಟಿಷಿಯನನ್ನೇ ಆಯ್ಕೆ ಮಾಡಬೇಕಂದ್ರೆ ಓಕೆ ಈ is okay, ಇದಕ್ಕೆ ಈ ಪಾತ್ರಕ್ಕೆ ಸರಿ ಹೋಗ್ತಾರೆ ಅನ್ನೋ ಥರ ಆ ಮಟ್ಟಿಗೆ ಇದ್ದಂಥ ಆನೆ ಬಲರಾಮ ಅಂತ ಹೇಳ್ಬೋದು.
ಖಂಡಿತ. ಬಲರಾಮಂಗೂ ಕೂಡ ಅಂಬಾರಿ ಹೊರುವಂಥ ಜವಾಬ್ದಾರಿ ಒಂದು ಅಚ್ಚರಿಯ ಆಯ್ಕೆ.
ಓಕೆ,
ಆಗ ಅರ್ಜುನ ಬರಬೇಕಾಗಿತ್ತು.
ಅರ್ಜುನ್ ಆ್ಯಕ್ಚುಲಿ ಒಂದು ವರ್ಷ ಇದ್ದು
ಅರ್ಜುನ ಒಂದು ವರ್ಷ ಅರ್ಜುನ ಏನು ಅಲ್ಲಿಂದ ಬನ್ನಿ ಮಂಟಪ ಅವಾಗ ಆಗಿನ ಕಾಲದ ಆಗ ಇದ್ದಂಥ ಸಂದರ್ಭದಲ್ಲಿ ಇವಾಗ ಏನು ಬನ್ನಿ ಮಂಟಪಕ್ಕೆ ಅಂಬಾರಿ ತಲುಪದ ಮೇಲೆ ಲಾರಿನಲ್ಲಿ ತರ್ತೀವಲ್ವ ಈಗ, ಅವಾಗ ಹಂಗಲ್ಲ, ವಾಪಸ್ಸು ಆನೆ ಮೇಲೆ ಬರ್ತಾಯಿತ್ತು.
ಹಾಂ ಹ್ಞೂ ಹ್ಞೂ ವಾಪಸ್ಸು ಅದೇ. ಓ ಮೈ ಗಾಡ್. ಹಾಂ ಹಾಂ
ಹಾಗಾಗಿ ಒಮ್ಮೆ ಅರ್ಜುನ ಆ ಕಡೆಯಿಂದ ಅಂಬಾರಿ ತಂದಿದ್ದ, ಅದಾದ 2-3 ವರ್ಷದಲ್ಲೇ ಒಂದು ದುರ್ಘಟನೆ ಆಗೋಗ್ತದೆ.
ಹಾಂ ಹಾಂ
ಆ ದುರ್ಘಟನೆಯಿಂದ ಅರ್ಜುನ ಗಜಪಡೆಯಿಂದ ಸ್ಥಾನ ಕಳ್ಕೊಬಿಡ್ತದೆ.
ಓಕೆ. ಹಾಂ ಹಾಂ.
ಹಾಗಾಗಿ ದ್ರೋಣ ಹೋದ ಕೂಡಲೇ ನಮ್ಮ ಬಲರಾಮನಿಗೆ ಅವಕಾಶ ಸಿಕ್ಕತ್ತೆ.
ಆ ಅವಕಾಶ ಒದಗಿ ಬರುತ್ತೆ.
ಅದು ಕೊಟ್ಟ ಡಿಪಾರ್ಟ್ಮೆಂಟ್ ಕೊಟ್ಟಂಥ ಅವಕಾಶನ ಬಲರಾಮ ಅಚ್ಚುಕಟ್ಟಾಗಿ ಉಪಯೋಗಿಸ್ಕೊತು ಅನ್ನೋದಕ್ಕಿಂತ ನಾವು ಅದ್ರದ್ದು ತನ್ನ ಸಾಮರ್ಥ್ಯವನ್ನು ತೋರ್ತು.
ಹ್ಞೂ ಹ್ಞೂ
2011ರವರೆಗೂ ಒತ್ತಿದ್ದಂತಹ ಬಲರಾಮ ಎಂದೂ ಕೂಡ ಬಳಲಿದಂತೆ ಕಾಣ್ತಿರ್ಲಿಲ್ಲ.
ಹ್ಞೂ ಹ್ಞೂ
4ರಿಂದ 5 ಗಂಟೆವರೆಗೆ ಬೆನ್ನ ಮೇಲೆ 1100 kg ಇಟ್ಕೊಂಡ್ರು ಕೂಡ ಒಮ್ಮೆಯೂ ಮೆರವಣಿಗೆಯಲ್ಲಿ ಸುಸ್ತಾದಂತೆ ಬಳಲಿದಂತೆ ನನ್ನ ಕೈಲಿ ಆಗ್ತಾ ಇಲ್ಲ ಅನ್ನೋಂಥ ವರ್ತನೆ ಎಲ್ಲೂ ತೋರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
2011ರಲ್ಲಿ ಏನಾಯಿತು ಅಂತಂದರೆ ಒಂದು ಹೋರಾಟ ಆರಂಭ, ಒಂದು ಅಭಿಯಾನ ಆರಂಭ ಆಗ್ತು.
ಹ್ಞೂ ಹ್ಞೂ
ಸರ್ಕಾರಿ ನೌಕರರು ಹೆಂಗೆ 60 ವರ್ಷ ಆದಮೇಲೆ ನಿವೃತ್ತಿ ಹೊಂತಾರೋ ಅದೇ ರೀತಿ ಈ ಆನೆಗಳಿಗೂ ಕೂಡ 60 ವರ್ಷ ಆದಮೇಲೆ ಭಾರ ಹೊರ್ಸೋದು ಸರಿಯಲ್ಲ ಅನ್ನುವಂಥದ್ದು ಒಂದು ಅಭಿಯಾನ ಸ್ಟಾರ್ಟ್ ಆದಮೇಲೆ ಅಲ್ಲಿಗೆ ಅದು ಮೊಟಕುಗೊಳ್ತದೆ.
ಹ್ಞೂ ಹ್ಞೂ ಬಿಡಬೇಕಾಗುತ್ತೆ. ಹಾಂ ಹಾಂ ಓಕೆ,
ಆವಾಗಿಂದ 2011ರಿಂದ ನಿವೃತ್ತಿ ವಯಸ್ಸು 60 ಅಂತ ಆನೆಗಳಿಗೂ ಕೂಡ ನಿಗದಿ ಮಾಡ್ತದೆ.
ನಿಗದಿ ಮಾಡಲಾಗತ್ತೆ. ಅಂದರೆ ಆ ಒಂದು ಅಭಿಯಾನದಲ್ಲಿ ಆ ಒಂದು ನಿಗದಿ ಏನು ಬಂತು ಅದರಿಂದ ಬಲರಾಮನನ್ನು ಬಹುಶಃ ಮುಂದೆ ಅಂಬಾರಿ ಒರೆಸ್ಲಿಲ್ಲ ಅನ್ಸುತ್ತೆ ಹೊರತಾಗಿ, ಬಟ್ ಅದಕ್ಕಿನ್ನೂ ಆ ಕೆಪಾಸಿಟಿ ಇತ್ತು.
ಇನ್ನೂ ಇತ್ತು.